ಎಸ್ ಹೆಲೋ ಹಾಯ್ ಸ್ನೇಹಿತರೆ, ಸೊ ಎಲ್ಲರಿಗೂ ಕೂಡ ಹರಟೆಕಟ್ಟೆ ಯೂಟ್ಯೂಬ್ ಚಾನಲ್ಗೆ ಸೊ ಸ್ವಾಗತ. ಸೊ ಎಸ್ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಅಂದರೆ, ಸೊ ಫೇಸ್ಬುಕ್ಕಲ್ಲಿ ಫೇಸ್ಬುಕ್ ಪೇಜ್ನ ಯಾವ ಥರ ಡಿಲೀಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಂಡು ತಿಳ್ ತಿಳ್ಕೊಳ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ ಅಂತ ಹೇಳ್ತಾ ಎಸ್ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫೇಸ್ಬುಕ್ಕಲ್ಲಿ ಸೊ ಪೇಜ್ನ ಯಾವ ಥರ ಡಿಲೀಟ್ ಮಾಡಬೇಕು.
ನೋಡಿ, ಫೇಸ್ಬುಕ್ನ ನಾವು ಓಪನ್ ಮಾಡ್ಕೋತೀವಿ. ಫೇಸ್ಬುಕ್ನ ಓಪನ್ ಮಾಡ್ಕೊಂಡು ನಮ್ಮ ಪ್ರೊಫೈಲ್ ಇಲ್ಲಿರುತ್ತೆ, ಓಕೆನಾ. ಸೊ ಇದು ನಾರ್ಮಲ್ ಎಲ್ಲರೂ ಕೂಡ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಆ ಒಂದು ಪ್ರೊಫೈಲ್. ಸೊ ಆ ಪ್ರೊಫೈಲಲ್ಲಿ ಸೊ ರೈಟ್ ಸೈಡಲ್ಲಿ ಮೂರು ಡಾಟ್ಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೊ ಇಲ್ಲಿ ಏನಾಗುತ್ತೆ, ಸೊ ನಮ್ಮ ಪ್ರೊಫೈಲ್ ಪಕ್ಕನೇ ಕೂಡ ಒಂದು ಸಿಂಬಲ್ ಬರುತ್ತೆ. ಆ ಸಿಂಬಲ್ ನಾವು ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನಮ್ಮದು ಪೇಜಸ್ ಓಪನ್ ಆಗುತ್ತೆ. ನಾವು ಎಷ್ಟು ಪೇಜಸ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಆ ಪೇಜಸ್ನ ಓಪನ್ ಆಗುತ್ತೆ. ಯಾವ ಥರ ಆ ಪೇಜಸ್ನ ನಾವು ಡಿಲೀಟ್ ಮಾಡಬೇಕು ಅನ್ನೋದು. ಸೊ ಇವಾಗ ನೋಡಿ, ನಾನು ಆ ಪೇಜಸ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಆ ಪೇಜಸ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಪೇಜಸ್ ಓಪನ್ ಆಗುತ್ತೆ, ಓಕೆನಾ. ನಾನು ಏನು ಕ್ರಿಯೇಟ್ ಮಾಡ್ಕೊಂಡಿದ್ದೆ ಆ ಪೇಜಸ್ ಇಲ್ಲಿ ಸೊ ಓಪನ್ ಆಯಿತು. ಆವಾಗಲೂ ಓಪನ್ ಆಗಿದ್ದು ಪ್ರೊಫೈಲು, ಇವಾಗ ಓಪನ್ ಆಗಿರ್ ಆಗಿರ್ತಕ್ಕಂಥದ್ದು ಸೊ ಪೇಜು, ಓಕೆನಾ. ಸೊ ಈ ಪೇಜ್ನ ಯಾವ ಥರ ನಾವು ಡಿಲೀಟ್ ಮಾಡಬೇಕು, ಮತ್ತು ನಾವು ಒಂದು ಮೂರು ಲೈನ್ ಡಾಟ್ಸ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಾದಮೇಲೆ ಸೊ ಇಲ್ಲಿ ನಾವು ಪೇಜಸ್ಗೆ ಹೋಗ್ಬೇಕಾಗುತ್ತೆ. ಈ ಪೇಜಸ್ ಏನಿದೆ ಆ ಪೇಜಸ್ಗೆ ಹೋಗಬೇಕಾಗುತ್ತೆ. ಆ ಪೇಜಸ್ ಮೇಲೆ ಕ್ಲಿಕ್ ಮಾಡೋಣ. ಮತ್ತು ನಿಮ್ಮದೊಂದು ಏನು ಪೇಜ್ನ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಸಾಕಷ್ಟು ಪೇಜಸ್ ಬರುತ್ತೆ. ನೀವು ಲೈಕ್ ಮಾಡ್ಕೊಂಡ್ರೆ ಅವ್ರಿಗೆ ನೀವು ಫಾಲೋ ಆಗ್ತಾ ಇರ್ತೀರ. ಸೊ ಅದೇ ರೀತಿ ನನ್ನ ಪೇಜಸ್ ಅಂದರೆ ನಮ್ಮ ಫೇ ಪೇಜ್ ಏನು ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಆ ಪೇಜ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಓಕೆ ನೋಡಿ ಸ್ನೇಹಿತರೆ, ಈ ಥರ ಒಂದು ಓಪನ್ ಆಗುತ್ತೆ. ಸೊ ನೀವು ಖಾಲಿ ಇರ್ತಕ್ಕಂಥ ಸ್ಪೇಸಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಸೊ ಅದು ಸೇವ್ ಅಂತಕ್ಕಂಥದ್ದು ಅದು ಎಕ್ಸಿಟ್ ಆಗುತ್ತೆ, ಹೋಗೋದೇ ತೊಂದರೆ ಇಲ್ಲ. ಸೊ ನೋಡಿ, ಈ ಥರ ಒಂದು ಪೇಜನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ, ಓಕೆನಾ. ಸೊ ಎಲ್ಲರಿಗೂ ಕೂಡ ಗೊತ್ತಿದೆ, ಈ ಥರ ಒಂದು ಪೇಜು ನಿಮ್ಮ ಮೊಬೈಲ್ ಈ ಥರ ಓಪನ್ ಆಗುತ್ತೆ. ಸೊ ಈಗೇನು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮೂರು ಡಾಟ್ಸ್ ಇದೆ ನೋಡಿ, ಆ ಮೂರು ಡಾಟ್ಸ್ ಮೇಲೆ ನಾವು ಕ್ಲಿಕ್ ಮಾಡೋಣ, ಓಕೆನಾ. ಆ ಮೂರು ಡಾಟ್ಸ್ ಮೇಲೆ ಕ್ಲಿಕ್ ಮಾಡಾದಮೇಲೆ ರೈಟ್ ಸೈಡಲ್ಲಿ ಮೂರು ಡಾಟ್ಸ್ ಇರುತ್ತೆ, ಆ ಡಾಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ. ಸೊ ಇಲ್ಲಿ ನಾವು ಯಾವ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಪ್ಪ, ನಮ್ಮ ಪೇಜ್ನ ಡಿಲೀಟ್ ಮಾಡ್ಕೊಬೇಕು ಅಂದರೆ ಇಲ್ಲಿ ನೋಡಿ ಇಲ್ಲಿದೆ ಸೊ ಪ್ರೈವೇಸಿ ಸೆಂಟರ್ ಅಂತ ಹೇಳ್ಬಿಟ್ಟು, ಆ ಪ್ರೈವೇಸಿ ಸೆಂಟರ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಈ ಥರ ಒಂದು ಪೇಜಸ್ ಓಪನ್ ಆಗುತ್ತೆ. ಈ ಥರ ಒಂದು ಪೇಜಸ್ನ ನೀವು ಇಂಟು ಇಲ್ಲೇನು ಕ್ಯಾನ್ಸಲ್ ಇದೆ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಮತ್ತೆ ಇಲ್ಲಿ ರೈಟ್ ಸೈಡಲ್ಲಿ ಮೂರು ಡಾಟ್ಸ್ ಇದೆ ನೋಡಿ, ಮೂರು ಲೈನ್ ಇದೆ, ಆ ಲೈನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಆ ಲೈನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಸೊ ಈ ಥರ ಒಂದು ಓಪನ್ ಆಗುತ್ತೆ. ಸೊ ಇದರಲ್ಲಿ ಮತ್ತೆ ನೀವೇನು ಮಾಡಬೇಕಪ್ಪ ಅಂದರೆ ಸೆಟ್ಟಿಂಗ್ಸ್, ಓಕೆನಾ, ಲಾಸ್ಟ್ ಆಪ್ಷನ್ಸ್ ಇದೆಯಲ್ಲ ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮತ್ತೆ ಇಲ್ಲಿ ಫೇಸ್ಬುಕ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ, ಆ ಫೇಸ್ಬುಕ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗೇನು ನಿಮ್ಮ ಒಂದು ಫೇಸ್ಬುಕ್ ಸೆಟ್ಟಿಂಗ್ ಅಂದರೆ ನಿಮ್ಮ ಒಂದು ಪೇಜ್ ಓಪನ್ ಆಗುತ್ತೆ, ಪ್ಲಸ್ ನಿಮ್ಮ ಒಂದು ಪ್ರೊಫೈಲ್ ಅಂದರೆ ನೀವೇನು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರೋ ನಾರ್ಮಲ್ ಅಕೌಂಟ್ ಅದು ಕೂಡ ಓಪನ್ ಆಗುತ್ತೆ. ಸೊ ಇಲ್ಲಿ ಮೊದಲನೇದಾಗಿ ನಿಮ್ಮ ಪೇಜ್ ಪೇಜಸ್ ಸೆಟ್ಟಿಂಗ್ ಅಂತ ಬರುತ್ತಲ್ಲ, ಸೊ ಆ ಪೇಜಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಎಗೇನ್ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಸೊ ನೀವು ಸ್ಲೈಡ್ ಮಾಡ್ತಾ ಬನ್ನಿ, ಸ್ಲೈಡ್ ಮಾಡ್ತಾ ಬನ್ನಿ, ಸ್ಲೈಡ್ ಮಾಡ್ತಾ ಬನ್ನಿ, ಸ್ಲೈಡ್ ಮಾಡ್ತಾ ಬಂದಾಗ ಸೊ ಇಲ್ಲಿ ಕೆಳಗಡೆ ಕಾಣುತ್ತೆ ನಿಮಗೆ ಸೊ ಆ್ಯಕ್ಸಿಸ್ ಆ್ಯಂಡ್ ಕಂಟ್ರೋಲ್ ಅಂತ ಹೇಳ್ಬಿಟ್ಟು, ಓಕೆನಾ. ಆ ಒಂದು ಆ್ಯಕ್ಸಿಸ್ ಆ್ಯಂಡ್ ಕಂಟ್ರೋಲ್ ಅದು ಯಾವುದ್ರಲ್ಲಿರುತ್ತಪ್ಪ ಅಂದರೆ ಫೇಸ್ಬುಕ್ ಪೇಜ್ ಇನ್ಫಾರ್ಮೇಷನ್. ಆ ಒಂದು ಫೇಸ್ಬುಕ್ ಇನ್ಫಾರ್ಮೇಷನಲ್ಲಿ ಆ್ಯಕ್ಸಿಸ್ ಆ್ಯಂಡ್ ಕಂಟ್ರೋಲ್, ಆ ಕಂಟ್ರೋಲ್ ಮೇಲೆ ನಾವು ಕ್ಲಿಕ್ ಮಾಡೋಣ.
ಸ್ನೇಹಿತರೆ, ಈ ಥರ ಒಂದು ಓಪನ್ ಆಗುತ್ತೆ. ಸೊ ನೋಡಿ ಇಲ್ಲಿದೆ ಸೊ ಡಿಆಕ್ಟಿವೇಷನ್ ಅಂತ ಹೇಳ್ಬಿಟ್ಟು, ಓಕೆನಾ. ಡಿಆಕ್ಟಿವೇಷನ್ ಅಂತ ಏನು ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಶೋ ಆಗ್ತಾ ಇದೆ. ಸೊ ಈ ಥರ ಒಂದು ಓಪನ್ ಆಗುತ್ತೆ. ಅದಾದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೋಡಿ ಇಲ್ಲಿ ಡಿಆಕ್ಟಿವೇಟ್ ಅಂದರೆ ಪೇಜ್ನ ನೀವು ಡಿಆಕ್ಟಿವೇಟ್ ಮಾಡ್ಕೊಬೇಕು ಅಂತಂದರೆ ಕಂಟಿನ್ಯೂ ಕೊಟ್ಕೊಳ್ಳಿ. ಇಲ್ಲ ನೀವು ಡಿಲೀಟ್ ಮಾಡಬೇಕು ಅಂತಂದರೆ ನೋಡಿ ಡಿಲೀಟ್ ಪೇಜಸ್ ಇದೆಯಲ್ಲ, ಆ ಡಿಲೀಟ್ ಪೇಜಸ್ಗೆ ನೀವು ಸೊ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನು ಮಾಡೋಣ, ನಾವು ಕಂಟಿನ್ಯೂ ಕೊಡೋಣ. ಎಸ್, ಸೊ ಒಂದು ಏನಪ್ಪ ಅಂದರೆ ಸೊ ನೀವು ಏನು ಕಾರಣಕ್ಕೋಸ್ಕರ ಪೇಜ್ನ ಸೊ ಡಿಲೀಟ್ ಮಾಡ್ತಾ ಇದ್ದೀರಾ, ಅಲ್ಲಿ ಯಾವ್ದಾರ ಒಂದು ನೀವು ರೀಸನ್ನ ನೀವು ಕೊಡ್ಬೋದು. ಸೊ ಯಾವ್ದಾರ ಒಂದು ನಾನು ಯಾವುದೋ ಒಂದು ರೀಸನ್ನ ಕೊಡ್ತೀರಾ ಅಂದರೆ ನನಗೆ ಫೇ ಇದೊಂದು ಇಂಟ್ರೆಸ್ಟ್ ಇಲ್ಲ ಅಂತನೋ, ಅಥವಾ ಹ್ಯಾಕ್ ಆಗಿದೆ ಅಂತನೋ, ಅಥವಾ ಸೊ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇದ್ದೀನಿ ಅಂತನೋ, ಸೊ ಯಾವ್ದು ಬೇಕಾದ್ರೂ ನೀವು ಕೊಟ್ಕೊಳ್ತಾ ಹೋಗ್ಬೋದು. ಸೊ ನಾನು ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಸೆಲೆಕ್ಟ್ ಮಾಡಿಕೊಂಡು ಸೊ ಎಸ್ ಇಲ್ಲಿ ಕಂಟಿನ್ಯೂನ ಕೊಡ್ತೀನಿ. ಎಸ್ ಸ್ನೇಹಿತರೆ, ಸೊ ಮತ್ತೆ ಸ್ಲೈಡ್ ಮಾಡೋಣ. ಸ್ಲೈಡ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕೊಡೋಣ. ಎಸ್, ಸೊ ಇಲ್ಲಿ ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸೊ ನೀವೇನು ಪ್ರ ಫೇಸ್ಬುಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡಿರ್ತೀರ, ನಾರ್ಮಲ್ ಅಕೌಂಟ್ ಕ್ರಿಯೇಟ್ ಮಾಡಿರ್ತೀರ, ಅದ್ರ ಮುಖಾಂತರನೇ ನೀವು ಫೇಸ್ಬುಕ್ ಪೇಜ್ನ ನೀವು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ನಿಮ್ಮ ಒಂದು ನಾರ್ಮಲ್ ಅಕೌಂಟ್ ಪಾಸ್ವರ್ಡ್ನ ಇಲ್ಲಿ ಕೇಳುತ್ತೆ, ಓಕೆನಾ. ಆ ಪಾಸ್ವರ್ಡ್ನ ನಾವಿಲ್ಲಿ ಹಾಕ್ತಾ ಹೋಗೋಣ. ಎಸ್, ಕಂಟಿನ್ಯೂ ಕೊಡೋಣ. ಎಸ್ ಸ್ನೇಹಿತರೆ ನೋಡಿ, ಈಗ ಫೇಸ್ಬುಕ್ ಕಂಟಿನ್ಯೂನ ಕೊಟ್ಟರೆ ಸೊ ಡಿಲೀಟ್ ಆಗುತ್ತೆ. ನೋಡಿ, page deleted, delete page. Wait ಮಾಡಿ ನೋಡಿ ಸ್ನೇಹಿತರೆ. ಸೊ ನಾವು ಡಿಲೀಟ್ ಆದಮೇಲೆ ಮತ್ತೆ ನಮ್ಮ ಪ್ರೊಫೈಲ್ನ ಕ್ಲೋಸ್ ಮಾಡಿ, ಸೊ ನಮ್ಮ ಫೇಸ್ಬುಕ್ ಅಕೌಂಟ್ನ ಕ್ಲೋಸ್ ಮಾಡಿ ಮತ್ತೆ ನಾವು ಓಪನ್ ಮಾಡಿದ್ರೆ ಓಕೆ ನೋಡಿ ಇಲ್ಲಿ ಕ್ರಿಯೇಟ್ ಅನದರ್ ಪ್ರೊಫೈಲ್ಸ್, ಇಲ್ಲಿ ಯಾವುದೇ ರೀತಿ ನಮಗೆ ಸೊ ಇಲ್ಲ, ಓಕೆನಾ. ನಾವು ಅನದರ್ ಅಕೌಂಟನ್ನ ನಾವು ಕ್ರಿಯೇಟ್ ಮಾಡಿ ಅಂತ ಇಲ್ಲಿ ತೋರಿಸ್ತಾ ಇದೆ, ಓಕೆನಾ. ಮುಂಚೆ ಏನು ತೋರಿಸ್ತಾ ಇತ್ತು ಇಲ್ಲಿ, ಸೊ ಈ ನಾವೇನು ಪೇಜ್ ಕ್ರಿಯೇಟ್ ಮಾಡಿರ್ತೀವಿ ಅದು ತೋರಿಸ್ತಾ ಇತ್ತು, ಬಟ್ ಇವಾಗ ಅದು ಸೊ ತೋರಿಸ್ತಾ ಈ ಥರ ನಿಮ್ಮ.
ಡಿಲೀಟ್ ಮಾಡಿ.